ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಆ್ಯಕ್ಷನ್ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ನಂಗನ್ನಿಸ್ತದೆ ಮೂಡಾದಲ್ಲಿ ಸಾಕಷ್ಟು ಸಮಸ್ಯೆಗಳು, ನ್ಯೂನತೆಗಳಿದೆ. ಅದನ್ನು ಹಂತಹಂತವಾಗಿ ಸರಿಪಡಿಸ್ಬೇಕು ಹೊರತು ಒಂದೇ ಸಲ ನಾವು ಮಾಡ್ಬಿಡ್ತೀವಿ ಅಂತಕ್ಕಂಥ ತಪ್ಪು ಕಲ್ಪನೆಯಲ್ಲಿ ಯಾರೂ ಇರಬಾರ್ದು. ಎ ಸಿ ಬಿ ಅಲ್ಲ, C C C O D ಅಲ್ಲ, ಸಿ ಬಿ ಐ ಬಂದರೂ ಮಾಡೋಕ್ಕಾಗಲ್ಲ. ಅಲ್ಲಿ ಅಲ್ಲಿ ಆಯಾ ಸಮಸ್ಯೆಗಳು ಯಾವಾಗ ಯಾವಾಗ ಬರುತ್ತೆ ಆಗಾಗ ಆ ಸಮಸ್ಯೆಯನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಅಧಿಕಾರಿಗಳೇ ಪ್ರಯತ್ನ ಮಾಡಬೇಕು. ಬೇರೆಯವರು ಎ ಸಿ ಬಿ ಅವರು ಬಂದು ಅದನ್ನು ಪ್ರ ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. ಅಲ್ಲಿ ನ್ಯೂನತೆ ಯಾವಾಗ ಗೊತ್ತಾಗೋದು? ಸಮಸ್ಯೆ ಬಂದಾಗ. ನಿನ್ನೆ ಒಂದು ಸೈಟ್ ವಿಷಯಕ್ಕೆ ನಾನು ಸಹ ಕೂಲಂಕುಷವಾಗಿ ಕಮಿಷನರ್ಗೆ ಮಾತಾಡಿದ್ದೀನಿ. ಕಲಿ ಕಮಿಷನರು ಈಗಾಗಲೇ ಅದಕ್ಕೆ ಸರಿಯಾದ ಕ್ರಮಗಳನ್ನು ವಹಿಸಿದ್ದಾರೆ. ನನಗೆ ಗೊತ್ತಿರೋ ರೀತಿಯಲ್ಲಿ ಕಮಿಷನರು ಅದ್ರ ಏನಾಗಿತ್ತು, ಈ ಕಮಿಷನರು ಏನು ಅವ್ರು ಪರ್ಮನೆಂಟಾಗಿರಲ್ಲ. ಈಗ ಮೊನ್ನೆ ಅಷ್ಟೇ ಕಾಂತರಾಜ್ ಚೇಂಜ್ ಆಗಿದ್ದಾರೆ. ಈಗ ಬಂದಿರತಕ್ಕಂಥ ಎರಡು ತಿಂಗಳಿಂದ ಇವ್ರು ಬಂದಿದ್ದಾರೆ, ಎರಡು ಮೂರು ತಿಂಗಳಿಂದ. ಅವ್ರಿಗೆ ಏನು ಗೊತ್ತಿರ್ತದೆ ಮಾಹಿತಿ ಅಷ್ಟನ್ನು ಮಾತ್ರ ಅವ್ರು ಮಾಡೋಕ್ಕೆ ಸಾಧ್ಯ ಆಗಿರ್ತದೆ. ಈ ಹಿಂದೆ ಕಾಂತರಾಜ್ ಗೊತ್ತಿರಲಿಲ್ವ? ಗೊತ್ತಿರ್ತದೆ. ಆ ಸಮಸ್ಯೆ ಆಗಿ ಬಂದಾಗ ಮಾತ್ರ ಬಗೆಹರಿಸ್ಬೇಕು.